ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗ.
ಇದಕ್ಕೆ ನೋಡಿ ಡೈರೆಕ್ಟ್ ತುಂಗಭದ್ರಾ ನದಿಯಿಂದನ ನೀರು ಬರೋ ಥರ ಅವತ್ತಿನ ಕಾಲಕ್ಕೆ ಫೆಸಿಲಿಟಿ ಮಾಡ್ರಿ. ಇದು ಕಿನಾಲ್ ಟೈಪ್ ರೀ. ನಮ್ಗೆ ಹೆಂಗೆ ಈಗ ನದಿಲಿಂದ್ರ ಈ ಕಾಲುವೆ ಮಾಡ್ಕೊಂತೀವಿ, ಆ ಟೈಪ್ ಅವತ್ತಿಗೆ ಇಲ್ಲಿ ಕಿನಾಲ್ ಮಾಡ್ರ. ಒಬ್ಬ ಈಗೇನು ಎಜುಕೇಶನ್ ಹೇಳೋದೇನು ಬ್ಯಾಡ್ರಿ ಇದನ್ನ. ಒಬ್ಬ ಎಜುಕೇಟೆಡ್ ಗೊತ್ತಾಗೇ ಬಿಡ್ತದ ಈಗ ಒಂದು ಕಾಲುವೆ ನಿರ್ಮಾಣ ಮಾಡ್ಬೇಕಂದ್ರೆ ಎಷ್ಟು ದುಡ್ಡು ಹೋಗುತ್ತಂತ. ಈ ಥರ ಅವತ್ತಿಗೆ ಮಾಡ್ಯಾರಲ್ಲ ನಮ್ಮ ಇದ್ರಾಗ, ಅವದಕ್ಕೆ ಎಷ್ಟು ಖರ್ಚಾಗಿರ್ಬೋದು, ಎಷ್ಟು ಶ್ರೀಮಂತ ಇದ್ದಿರ್ಬೋದು ನಮ್ಮಲ್ಲಿ. ಇದನ್ನ ನೋಡಿ ವಿಚಾರ ಮಾಡೋಕ್ಕಾಗತ್ತೆ ನಾವು. ನೀವು ಇಲ್ಲೇನು ನೋಡ್ತಿದ್ರಲ್ಲ, ಇದು ಮಹಾನವಮಿ ದಿಬ್ಬ ಅಥವಾ ಮಹಾಸಭೆ ಅಂತಂದ ಕರಿತಿದ್ರಂತ. ಇದನ್ನ ಪೋರ್ಚುಗೀಸರು ಅವ್ರ ಕಾಲಕ್ಕೆ ಒಂದು ರಚನೆ ಒಳಗೆ ಹೇಳ್ಯಾರ. ಇದು ರಾಜ ಅವ್ರು ನೋಡೋಕಾಗಿರ್ಬೋದು, ಇಲ್ಲಾಂದ್ರೆ ಮಹಾನವಮಿ ಹಬ್ಬ ದಸರಾ ಮಾಡ್ತಾರಲ್ಲ, ಅದ್ರ ವಿಶೇಷಕ್ಕಾಗಿ ಇದನ್ನ ನಿರ್ಮಾಣ ಮಾಡ್ರಂತೆ. ಇಲ್ಲಿ ಕೆಳಗೆ ರಾಜರಿಗೆ ಬರೋಕ್ ಇರ್ಬೋದ್ರಿ ಇದು ಮೋಸ್ಟ್ಲಿ. ಇದು ಒಂದು ಎಕ್ಸಿಟ್. ಈ ಕಡೆ ಎಲ್ಲ ಎಲ್ಲಾದ್ರೂ ರಾಜರು ಬಂದ್ರೆ ಇಲ್ಲಿ ಬಂದು ಅವರ ಸವಾರಿಗಳನ್ನ ತರಬಿ ಮೇಲ್ಗಡೆ ಹೋಗೋದು. ಇದು ಅಲ್ಲಿ ಏನೊಬ್ಬ ಗೈಡ್ ಹೊಂಟಾರ ತೋರ್ಸ್ಕೊಂತ ಅವ. ಇಲ್ಲಿ ಒಂದು ಇಬ್ಬರು ಅಲ್ಲಿ ಹೋಗ್ತಾ ಇದಾರೆ ನೋಡ್ರಿ ಛತ್ರಿ ಹಿಡ್ಕೊಂಡು. ಅವರು ಕೇಳಿದ್ರ ಅವನು ಒಂದು ಇದನ್ನ ನಮ್ಗೆ ಹೇಳೋದಕ್ಕೆ ಎಷ್ಟ ಅಂತ. ಅವನು ಪರ್ ಡೇಗೆ 2,500 ಅಂತ ಅಂದ. ನಮ್ಗೆ ಫುಲ್ ಡೇ ಬೇಡ, ಇದು ಒಂದೇ ಹೇಳಿ ಅಂತಂದ್ರೆ, ಇಲ್ಲ ನಾವು ಹಂಗೆ ಹೇಳಲ್ಲ, ಇದು ಏನಂತ ಕೇಳಿದ್ರು ಅಲ್ಲಿ ಬೋರ್ಡ್ ಇದೆ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಇದ್ರಲ್ಲಿ ಗೊತ್ತಾಗೋದು ಏನಂದ್ರೆ ನಮಗೆ ಎಜುಕೇಶನ್ ಮನುಷ್ಯನಿಗೆ ಬೇಕು, ಆದ್ರೆ ಅಹಂಕಾರ ಬೇಡ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತಂದ ನಿಮ್ಮನ್ನ ಕೇಳ್ತಾರ, ನೀವು ಅದಕ್ಕೆ ಸೊಕ್ಕು ತೋರಿಸಿ ಹಂಗಲ್ಲಿ ಹಿಂಗ ನಾವು ಅಲ್ಲಿ ಬೋರ್ಡ್ ಇದೆ ನೋಡ್ಕೊಳ್ಳಿ ಅಂತ ಹೇಳೋದಕ್ಕೂ ಸಂಸ್ಕೃತ ಬೇಕು. ಎಜುಕೇಶನ್ ಇದ್ರೆ ಉಪಯೋಗವಿಲ್ಲ. ಇದರ ಮೇಲೆ ನಿನಗೆ ಬಿಟ್ಟಿದ್ದು ಮಿಸ್ಟರ್ ಗೈಡ್. ನೀನು ಈ ವಿಡಿಯೋ ನೋಡಬಹುದು, ನೋಡಿದ್ರೆ ನಾನು ಏನು ಬೇಡಲ್ರಿ. ದರ್ಶನ್ ಸರ್ ಡೈಲಾಗ್ ಇತ್ತು ಹಾಕ್ತಿದ್ದೆ, ಬೇಡ.
ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ.
ದಾರಿ ಬೇಕು.
ಮಹಾದ್ವಾರದ ಬಾಗಿಲುಗಳಿವು. ಇವುಗಳನ್ನ ಮುಚ್ಚೋದು ಮತ್ತ ತೆಗಿಯೋದು ಬಲಿಷ್ಠವಾದ ವ್ಯಕ್ತಿಗಳು ಹಾಗೂ ಆನೆಗಳಿಂದ ತೆಗಿತಿದ್ರಂತ್ರಿ ಇವನ್ನ. ಇದೇನು ನೋಡಕತ್ತೀರಿ ಈಗ ಹಿಂಗೆ ಬಂದು ಈಗ ಆನೆ ಇವನ್ನ ರಾಣಿ ವಿಶ್ರಾಂತಿ ತಗೊಳ್ಳೋ ಸ್ಥಳಕ್ಕೆ ಎಲ್ಲಿ ಹೊಕ್ಕಿದ್ರಲ್ರಿ, ಅಲ್ಲೇ ಇದನ್ನ ಈಗ ಇದು ಮಾಡ್ರಿ ಮ್ಯೂಸಿಯಂ ಥರ. ನಾನು ಇಲ್ಲಿ ಒಳಗೆ ಹೋಗುವಾಗ ಅವ್ರು ಅಣ್ಣಾರು ಕೇಳಿ ಹೋದ್ರಿ, ಇಲ್ಲಿ ಹೊರಗಡೆ ಅವ್ರು ಇರ್ತಾರಲ್ರಿ, ನಾ ಫೋಟೋ ವಿಡಿಯೋ ತೆಗಿಬೋದು, ಯಾಕಂದ್ರೆ ಒಂದೊಂದು ಕಡೆ ಅಲೋ ಇರಲ್ರಿ. ಅವ್ರು ಹೇಳಿದ್ರು ತಕೋರಪ್ಪ, ಆದ್ರೆ ವಾಯ್ಸ್ ಏನೋ ಬರಬಾರ್ದು, ಅಂದ್ರೆ ಜಾಸ್ತಿ ಸೌಂಡ್ ಆಗ್ಬಾರ್ದಲ್ರಿ. ಫುಲ್ ಸೈಲೆಂಟ್ ಐತ್ರಿ ಮಾತ್ರ. ಆದ್ರೆ ನೋಡೋಕೆ ಪೀಸ್ ಐತ್ರಿ ಒಳಗೆ. ಪ್ರತಿಯೊಂದು ಹಿಂದಿನ ಕಾಲದ್ದು ಏನೈತ್ರಿ ಟೋಟಲಿ ಈಗ ನಶಿಸಿ ಹೋಗಿದ್ದು ಬಿಟ್ಟು ಇನ್ನು ಉಳ್ದಿದ್ದು ಏನೈತಲ್ರಿ ಅದು ಜೀರ್ಣೋದ್ಧಾರ ಮಾಡೋಕೆ ಸಿಕ್ಕಿರೋ ಪ್ರತಿಯೊಂದು ತಂದಿಟ್ರಿ ಇಲ್ಲಿ. ಇಷ್ಟು ನೋಡೋಕೆ ವಿಡಿಯೋ ಮಾಡ್ಕೊಳಕ್ಕೆ ಅವಕಾಶ ಐತ್ರಿ, ಆದ್ರೆ ಜಾಸ್ತಿ ಸೌಂಡ್ ಮಾಡ್ಬಾರ್ದು, ಯಾಕಂದ್ರೆ ಇಲ್ಲಿ ಜನಗಳು ಬರೋದ್ರಿಂದ ಅಷ್ಟು ಸೈಲೆಂಟಾಗಿ ಇರುತ್ತೆ ರೀ ಅದು ಒಳಗೆ. ಇವೇನು ಕಲ್ಲಿನ ಬಾಲ್ ಬಾಲ್ ಥರ ಮಾಡಿಟ್ರಲ್ಲ ಅಂತ ಅನ್ಕೋಬೇಡ್ರಿ, ಇವು ಅವತ್ತಿನ ಕಾಲದ ಫಿರಂಗಿಯ ಗುಂಡುಗಳು ರೀ. ಇವು ಬೋರ್ಡ್ ಸಹಿತ ಹಾಕ್ಯಾರ ಇಲ್ಲಿ. ಹೋದಾಗ ಎಲ್ಲ ನೋಡ್ರಿ, ಕೈಲಿ ಮುಟ್ಟಬಾಡ್ರಿ, ಯಾರು ಮುಟ್ಟಬಾರ್ದು ಅಂತ ಬೋರ್ಡ್ ಹಾಕ್ಯಾರ. ಮತ್ತು ನಾನು ಮುಟ್ಟಿನಿ ನೀವು ಮುಟ್ಟಕ್ಕೆ ಹೋಗ್ಬೇಡ್ರಿ. ಎಲ್ಲ ನೋಡ್ರಿ, ಹಾಳು ಮಾಡೋದು ಬೇಡ, ಉಳಿಸ್ಕೊಂಡು. ವಿಶಾಲವಾದ ಪ್ರದೇಶದಲ್ಲಿರುವ ಈ ಗಜಶಾಲೆಯನ್ನು 14 ಅಥವಾ 15ನೇ ಶತಮಾನದಾಗ ನಿರ್ಮಾಣ ಮಾಡಲಾಗೈತಿ ಅಂತ ಹೇಳ್ತಾರೆ. ಹಂಗೆ ಹಿಂದೂ ಮತ್ತು ಇಸ್ಲಾಮಿಕ್ ವಾಸ್ತುಶಿಲ್ಪದಿಂದ ಏನು ನಿರ್ಮಾಣ ಮಾಡ್ರಲ್ರಿ ಗಜಶಾಲೆನ, ಈ ಗಜಶಾಲೆ ಹಿಂಗೆ ನಿರ್ಮಾಣ ಮಾಡೋಕೆ ಇದ್ರ ಹಿಂದನೂ ಒಂದು ಕಾರಣ ಐತ್ರಿ. ಅದೇನಂದ್ರೆ ಮಹಾನವಮಿ ದಿಬ್ಬದ ಬಳಿ ನವರಾತ್ರಿ ಉತ್ಸವ ನಡೆಸಲಾಗ್ತೈತ್ರಿ ಅವಾಗಿನ ಕಾಲಕ್ಕೆ, ವಿಜಯನಗರದ ಸಾಮ್ರಾಜ್ಯದ ಆಳ್ವಿಕೆ ಕಾಲಕ್ಕೆ ಮಹಾನವಮಿ ದಿಬ್ಬದ ಬಳಿ ನವರಾತ್ರಿ ಉತ್ಸವನ ಆಚರಣೆ ಮಾಡ್ತಿದ್ರಲ್ರಿ. ಆ ಸಮಯದಲ್ಲಿ ಆನೆಗಳಿಗೆ ಅಲಂಕಾರ ಮಾಡಿ ಮೆರವಣಿಗೆ ಮಾಡಲಾಗುತ್ತಿತ್ತು ರೀ. ನವರಾತ್ರಿ ಹಬ್ಬದಲ್ಲಿ ಭಾಗವಹಿಸುವ ಆನೆಗಳಿಗೆ ವಿಶೇಷ ತರಬೇತಿಯನ್ನು ಮತ್ತು ವಿಶೇಷ ಮತ್ತು ಈಗ ಅದು ಮಂದಿ ಒಳಗೆ ಬರ್ಬೇಕಂದ್ರೆ ವಿಶೇಷ ತರಬೇತಿ ನೀಡ್ಬೇಕು ರೀ ಅದಕ್ಕೆ. ಹಾಗಾಗಿ ಉತ್ಸವದ ಆನೆಗಳಿಗೆಂದೇ ಈ ಬೃಹತ್ ಆಕಾರದ ಏನು ನೋಡಕತ್ರಿ ಗಜಶಾಲೆಯನ್ನು ಇದನ್ನು ನಿರ್ಮಾಣ ಮಾಡಿದ್ರು ಅಂತಂದು ಹೇಳ್ತಾರೆ ರೀ. ಇವತ್ತಿಗೂ ಹೋದರೂ ಅದು ಹಂಗೆ ಐತ್ರಿ. ಅದ್ರ ಆನೆ ಗಜಶಾಲೆ ಉದ್ದೇಶನ ಅದಂತ ನೋಡ್ರಿ. ನಾವು ನೋಡ್ರಿ ಎಲ್ಲಮ್ಮ ಗುಡಿ ಅಂದ್ರೆ ಅದು ಸವದತ್ತಿ ಒಳಗೆ ರೀ. ಹಂಪಿ ಒಳಗೆ ಒಂದು ಐತ್ರಿ ಅದು ಪಟ್ಟಣದ ಎಲ್ಲಮ್ಮ ದೇವಿ ದೇವಸ್ಥಾನ ಅಂತಂದು ಇಲ್ಲಿ ನೋಡಕತ್ರಿ ಇದಾರೆ ರೀ. ಹೋದ್ರೆ ಇದನ್ನೂ ಸಹಿತ ನೋಡಿ ಬರ್ರಿ. ಇಲ್ಲಿರೋದು ವಿಜಯನಗರದ ವಂಶಾವಳಿ ನೋಡ್ರಿ. ಇಷ್ಟು ಇಲ್ಲಿ ಒಂದು ಲಾಸ್ಟ್ನಾಗ ಫೋಟೋ ಹಾಕ್ತೀನಿ ನೋಡ್ರಿ, ಅದನ್ನ ನೋಡ್ರಿ. ಹಂಗೆ ಇದು ಟೋಟಲ್ ಮ್ಯಾಪ್ ಐತ್ರಿ. ಅಲ್ಲಿ ಕಮಲಾಪುರ್ ಮ್ಯೂಸಿಯಮನೇ ಏನಿರ್ಬೇಕು ಮೋಸ್ಟ್ಲಿ. ಅಲ್ಲಿ ಟೋಟಲ್ ಒಂದು ಈಗ ಹಂಪಿ ಏನು ಮ್ಯಾಪ್ ಐತ್ರಿ ಅದಿಷ್ಟು ಮ್ಯಾಪ್ ಅಲ್ಲಿ ಹೋದ್ರೆ ಅದನ್ನೂ ಹಂಗೆ ನೋಡಿ ಬರ್ರಿ. ಇಷ್ಟು ನೋಡ್ರಿ ಹಂಪಿ ಭಾಳ ಐತ್ರಿ, ಇನ್ನೂ ಹೇಳೋದು ಕೇಳೋದು ನೋಡೋಣ್ರಿ.
ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದಿನ ವಿಡಿಯೋದೊಳಗೆ ಒಂದು ಹಿಡನ್ ಪ್ಲೇಸ್ ತೋರಿಸ್ತೀನಿ, ಯಾರೂ ವಿಡಿಯೋ ಮಿಸ್ ಮಾಡಬೇಡ್ರಿ. ಹಂಗೆ ವಿಡಿಯೋ ನೋಡ್ರಿ. ಎರಡು ಹಿಡನ್ ಪ್ಲೇಸಿಂದ ಎರಡು ವಿಡಿಯೋ ಬರ್ತಾವೆ ರೀ, ಎರಡು ವಿಡಿಯೋ ನೋಡ್ರಿ.